ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಲಾಟರಿ ಮೂಲಕ ಫಲಾನುಭವಿಗಳ ಆಯ್ಕೆ. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮ ಪಂಚಾಯಿತಿಯ 2018-19ನೇ ಸಾಲಿನ ಬಸವ ವಸತಿ ಯೋಜನೆಯ ಫಲಾನುಭವಿಗಳನ್ನು ಪಿಡಿಒ ಗೀತಾರವರು ಲಾಟರಿ ಮೂಲಕ ಆಯ್ಕೆ ಮಾಡಿದರು. ಮುರುಗಮಲ್ಲ ಗ್ರಾಮ ಪಂಚಾಯಿತಿಗೆ ಸುಮಾರು 283 ಅರ್ಜಿಗಳನ್ನು ಸಲ್ಲಿಸಿದ್ದು, ಇದರ ಪೈಕಿ 20 ಮಂದಿ ಫಲಾನುಭವಿಗಳನ್ನು ಲಾಟರಿ ಮೂಲಕ ಆಯ್ಕೆ ಮಾಡಲಾಯಿತು. ಅದರಲ್ಲಿ ಅಂಗವಿಕಲರಿಗೆ ಒಂದು, ಅಲ್ಪಸಂಖ್ಯಾತರಿಗೆ ಎರಡು ಮತ್ತು ಸಾಮಾನ್ಯರಿಗೆ 17 ಮಂದಿಯನ್ನು ಆಯ್ಕೆ ಮಾಡಿದ್ದು, ಅನುಮೋದನೆಗಾಗಿ ಸರ್ಕಾರಕ್ಕೆ ಸಲ್ಲಿಸಲಾಯಿತು. ಫಲಾನುಭವಿಗಳ ಆಯ್ಕೆಯನ್ನು ಅಧ್ಯಕ್ಷರಾದ ನಾಗಮಣಿ ಅಧ್ಯಕ್ಷತೆಯಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಮುನಿರಾಜು ಸೇರಿದಂತೆ ಎಲ್ಲ ಸದಸ್ಯರು, ನೋಡಲ್ ಅಧಿಕಾರಿ ವೆಂಕಟೇಶ್, ಕಾರ್ಯದರ್ಶಿ ಎಂ ಕೃಷ್ಣ, ಬಿಲ್ ಕಲೆಕ್ಟರ್ ಮಂಜುನಾಥ್ ಸೇರಿದಂತೆ ಫಲಾನುಭವಿಗಳು ಹಾಜರಿದ್ದರು. ಎಎನ್ಎಂಆರ್ ನ್ಯೂಸ್ಗಾಗಿ ಟಿಪ್ಪು ನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.
ಸಹಕಾರ ಕೊಡಬೇಕಾಗಿ ನಮ್ಮ ಇವತ್ತು 1-3-2019ರಂದು ಮಾನ್ಯ ಅಧ್ಯಕ್ಷರು, ಉಪಾಧ್ಯಕ್ಷರ ಹಾಗೂ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಸೇರಿರ್ತಕ್ಕಂಥ ಸಭೆ, ಗ್ರಾಮ ಸಭೆ ಮುಖಾಂತರ ಈಗ ನಮ್ಮ ಗ್ರಾಮ ಪಂಚಾಯತಿಗೆ ಒಟ್ಟು ಬಸವ ವಸತಿ ಯೋಜನೆ 2018-19ನೇ ಸಾಲಿಗೆ 20 ಮನೆಗಳು ಬಂದಿದ್ದು, ಆಯ್ಕೆ ಆಗಿದ್ದು, ಅದರಲ್ಲಿ ಎರಡು ಮನೆಗಳು ಅಲ್ಪಸಂಖ್ಯಾತರಿಗೆ ಮತ್ತು ಒಂದು ಮನೆ ಅಂಗವಿಕಲರಿಗೂ, ವಿಕಲಚೇತನರಿಗೂ ಹಾಗೂ 17 ಮನೆಗಳು ಸಾಮಾನ್ಯ ವರ್ಗದವರಿಗೆ ಈ ಗ್ರಾಮ ಸಭೆಯ ಮುಖಾಂತರ ನಾವು ಲಾಟರಿ ಮುಖಾಂತರ ಆಯ್ಕೆ ಮಾಡಿ ಇವತ್ತಿನ ಸಭೆಯಲ್ಲಿ ಸರ್ಕಾರ ಅನುಮೋದನೆಗಾಗಿ ಸಲ್ಲಿಸ್ತಾ ಇದ್ದೀವಿ. ಒಟ್ಟು 180, ಒಟ್ಟು 283 ಅರ್ಜಿಗಳು ಬಂದಿದ್ದು, ಆ ಅರ್ಜಿಗಳನ್ನು ನಮ್ಮ ಆನ್ಲೈನ್ ಮುಖಾಂತರ ಫೀಡ್ ಮಾಡಿ, ಅದರಲ್ಲೇ ನಾವು ಆ ಅರ್ಜಿಗಳಲ್ಲೇ ನಾವು ಇವಾಗ ಆಯ್ಕೆ ಮಾಡಿ ಅನುಮೋದನೆಗಾಗಿ ನಮ್ಮ ಮೇಲಧಿಕಾರಿಗಳಿಗೆ ಸಲ್ಲಿಸ್ತಾ ಇದ್ದೀವಿ.
20 ಜನರು.
20 ಜನ ಟೋಟಲ್.